2022, Mysuru. ರಾತ್ರಿ 12 ಗಂಟೆ. ಅರ್ಜುನ್ ತನ್ನ ಮನೆಯ ಹಳೆಯ ಗಾಜಿನ ಕಿಟಕಿಯಿಂದ ಶಬ್ದ ಕೇಳುತ್ತಾನೆ. ಒಮ್ಮೆ ತಿರುಗಿ ನೋಡಿದ್ರೆ ಯಾರೂ ಇಲ್ಲ. ಆದರೆ ಎರಡನೇ ರಾತ್ರಿ ಮತ್ತೆ ಅದೇ. ಅವನು ರಾತ್ರಿ ಕನಸಿನಲ್ಲಿ ಒಂದು ಹಳೆಯ ಕಾಳಗದ ಕಣ್ಮರೆ ವ್ಯಕ್ತಿಯನ್ನು ನೋಡುತ್ತಾನೆ. ಬೂದು ಬಣ್ಣದ ಅಂಗಿ, ರಕ್ತವಾಡಿದ ಮುಖ. ಅವನು ಕಿರುಚಿ ಹೇಳುತ್ತಾನೆ, ನಾನು ಇಲ್ಲಿಯವರೆಗೆ ಸತ್ತಿಲ್ಲ. ಪ್ರತಿದಿನ ಕನಸುಗಳಲ್ಲಿ ಹೆಚ್ಚು ಡೀಟೇಲ್ ಬರುತ್ತದೆ. ಆ ವ್ಯಕ್ತಿ ತನ್ನ ಹತ್ತಿರ ಇಣುಕಿ ನೋಡುತ್ತಾನೆ. ನಿಧಿ, ಪ್ರತಿಷ್ಠೆ, ದ್ರೋಹ ಎಲ್ಲವನ್ನೂ ಹೇಳುತ್ತಾನೆ. ಅರ್ಜುನ್ ಅಮ್ಮ ಅಪ್ಪನಿಗೂ ಇದು ಅಸಾಧಾರಣ ಕನಸು ಅನಿಸುತ್ತೆ. ಆಮೇಲೆ ಅವರು ಮನೆಯ ಹಳೆಯ ಕೋಣೆಯನ್ನು ತೆರೆಯುತ್ತಾರೆ. ಅಲ್ಲಿ ಪತ್ತೆ ಆಗುತ್ತೆ ಒಂದು 100 ವರ್ಷ ಹಿಂದಿನ ಡೈರಿ. ಅದು ಒಂದಿಬ್ಬರು ಸಾಧಾರಣ ಕನಸು ಅಲ್ಲ. ಆತನು ತನ್ನ ಸಾವಿಗೆ ನ್ಯಾಯ ಕೇಳುತ್ತಿದ್ದಾನೆ. ಹೆಚ್ಚು ರಹಸ್ಯಗಳು ಅಡಗಿರುತ್ತವೆ. ಅರ್ಜುನ್ ಇದನ್ನು ಬಯಲು ಮಾಡ್ತಾನ? ಇದನ್ನ ಕೇಳಿದ್ರೆ ನಿದ್ರೆ ಮಾಡೋದೇ ಮರೆತು ಬಿಡ್ತೀರ. ಇದನ್ನು ತಪ್ಪಿಸಿಕೊಳ್ಳಬೇಡಿ. ಸಬ್ಸ್ಕ್ರೈಬ್ ಮಾಡಿ ರಹಸ್ಯ ರೇಖೆ. ರಹಸ್ಯ ಇಲ್ಲಿ ಶುರು ಆಗುತ್ತದೆ.